ಇಲ್ಲಿಯವರೆಗೆ ನಾನು ಇನ್ನೂ ಮಗುವಲ್ಲ ನಿಮ್ಮನ್ನು ಕೇಳಿ ಎಲ್ಲವನ್ನೂ ಮಾಡಲು. ನೀವು ಈಗಾಗಲೇ ನನ್ನ ಜೀವನವನ್ನು ಹಾಳು ಮಾಡಿದ್ದೀರಿ, ಇನ್ನು ಮಾಡಬೇಡಿ ಎಂದು ವಿರಾಟ್ ಕೂಗಿದನು. ಕಾವ್ಯ ಹಿಂದೆ ನಿಂತು ಇದನ್ನೆಲ್ಲ ಕೇಳುತ್ತಿದ್ದಳು ಎಂದು ಅವನಿಗೆ ಗೊತ್ತಿರಲಿಲ್ಲ. ವಿರಾಟ್ ತನ್ನ ತಟ್ಟೆಯನ್ನು ಬದಿಗೆ ಸರಿಸಿ ತನ್ನ ಕೋಣೆಗೆ ಹೋಗಲು ಹೊರಟನು. ಹಿಂತಿರುಗಿ ನೋಡಿದಾಗ ಕಾವ್ಯಳನ್ನು ನೋಡಿ ಅವನ ಕೋಪ ಇನ್ನಷ್ಟು ಹೆಚ್ಚಾಯಿತು. ಅವನು ಕೋಪದಿಂದ ಕಾವ್ಯಳ ಕಡೆಗೆ ಹೆಜ್ಜೆ ಇಟ್ಟನು. ಮುಂದುವರಿದ ಭಾಗ. ಅವನ ಮುಖವನ್ನು ನೋಡಿದರೆ ಅವನಿಗೆ ಎಷ್ಟು ಕೋಪ ಬಂದಿದೆ ಎಂದು ಗೊತ್ತಾಗುತ್ತಿತ್ತು. ಆದರೆ ಇಂದು ಅವನ ಮಾತುಗಳನ್ನು ಕೇಳಿದಾಗ ಕಾವ್ಯಳಿಗೆ ಕೋಪದ ಬದಲಾಗಿ ಅವನ ನೋವಿನ ಅನುಭವವಾಯಿತು. ತಾತ ಯಾವಾಗಲೂ ತಮ್ಮ ನಿರ್ಧಾರವನ್ನು ವಿರಾಟ್ ಮೇಲೆ ಹೇರುತ್ತಿದ್ದರು. ಅವನ ಮನಸ್ಸನ್ನು ಎಂದಿಗೂ ಅರ್ಥ ಮಾಡಿಕೊಳ್ಳಲಿಲ್ಲ. ಅವನ ಮನಸ್ಸಿನ ಮಾತನ್ನು ಯಾವಾಗಲೂ ಹತ್ತಿಕ್ಕುತ್ತಿದ್ದರು ಎಂದು ಅವಳಿಗೆ ಅರ್ಥವಾಯಿತು. ವಿರಾಟ್ನೊಂದಿಗೆ ಇದ್ದಷ್ಟು ದಿನದಲ್ಲಿ ವಿರಾಟ್ ತನ್ನ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ ಎಂದು ಅವಳಿಗೆ ಗೊತ್ತಾಗಿತ್ತು. ಅವನು ಎಲ್ಲವನ್ನೂ ತನ್ನೊಳಗೆ ಇಟ್ಟುಕೊಳ್ಳುತ್ತಿದ್ದನು. ವಿರಾಟ್ನ ಕೋಪ ಆಕಾಶಕ್ಕೆ ಏರಿತ್ತು. ಅವನ ಮುಖವನ್ನು ನೋಡಿದಾಗ ಕಾವ್ಯಳಿಗೆ ಅವನ ಎಲ್ಲ ಕೋಪವನ್ನು ಅವಳ ಮೇಲೆ ತೋರುವನು ಎಂದು ಅರ್ಥವಾಯಿತು. ಆದರೆ ತಾತನೆದುರು ಅವನು ಏನಾದರೂ ಮಾತನಾಡಿದರೆ ವಿಷಯ ಇನ್ನಷ್ಟು ಹದಗೆಡುತ್ತದೆ ಎಂದು ಅವಳಿಗೆ ಗೊತ್ತಿತ್ತು. ಆದ್ದರಿಂದ ಕಾವ್ಯ ಜಾರಿ ಬೀಳುವಂತೆ ಮಾಡಲು ಹತ್ತಿರದಲ್ಲಿದ್ದ ಟೇಬಲ್ಗೆ ಕಾಲು ತಾಗಿಸಿದಳು. ಹೀಗೆ ಮಾಡಿದರೆ ವಿರಾಟ್ ಅವಳನ್ನು ಹಿಡಿಯಲು ಬರುತ್ತಾನೆ ಎಂದು ಅವಳು ಯೋಚನೆ ಮಾಡಿದಳು. ಮತ್ತು ನಿಜವಾಗಿಯೂ ಅವಳು ಬೀಳುವಾಗ ವಿರಾಟ್ ಅವಳನ್ನು ಹಿಡಿದುಕೊಂಡು ಕುರುಡಿಯ ನೋಡಿ ನಡೆಯಬಾರದ ಎಂದು ಕೋಪದಿಂದ ಕೇಳಿದನು. ಕಾವ್ಯ ನಿಧಾನವಾಗಿ, ನೀವು ಎಷ್ಟು ಕೂಗಬೇಕು, ಎಷ್ಟು ಕೋಪಿಸಿಕೊಳ್ಳಬೇಕೋ ಅದನ್ನು ಕೋಣೆಯಲ್ಲಿ ಮಾಡಿ, ಆದರೆ ಇಲ್ಲಿ ಶಾಂತವಾಗಿರಿ, ಇಲ್ಲದಿದ್ದರೆ ತಾತ ಮತ್ತೆ ನಿಮ್ಮನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ ಎಂದು ಕಣ್ಣು ಮಿಟುಕಿಸುತ್ತಾ ಹೇಳಿದಳು. ಇದು ವಿರಾಟ್ನ ಕೋಪವನ್ನು ಸ್ವಲ್ಪ ಶಮನಗೊಳಿಸಿತು. ಏನು ಮಾತನಾಡದೆ ಕಾವ್ಯಳನ್ನು ನೇರವಾಗಿ ನಿಲ್ಲಿಸಿ ವಿರಾಟ್ ತನ್ನ ಕೋಣೆಗೆ ಹೋದನು. ಇದನ್ನು ನೋಡಿ ಕಾವ್ಯ ನಿಟ್ಟುಸಿರು ಬಿಟ್ಟಳು. ಇಂದು ಭೂಪೇಂದ್ರರವರು ವಿರಾಟ್ಗೆ ಹೀಗೆ ಕೂಗಿದ್ದು ಅವಳಿಗೆ ಇಷ್ಟವಾಗಲಿಲ್ಲ. ಹಾಗೆಯೇ ವಿರಾಟ್ ರಾತ್ರಿ ಊಟ ಮಾಡದೆ ಬೆಳಿಗ್ಗೆ ತಿಂಡಿ ಸಹ ತಿನ್ನದೆ ಇರುವುದು ಅವಳಿಗೆ ಬೇಸರವಾಗಿತ್ತು. ಭೂಪೇಂದ್ರರವರು ಗೊಣಗುತ್ತಾ ಏನು ಹೇಳಿದರೂ ಇವನಿಗೆ ಗೊತ್ತಾಗುವುದಿಲ್ಲ ಎಂದು ಹೇಳಿ ಹೋದರು. ಅವರ ಭಯದಿಂದ ಯಾರೂ ಏನೂ ಮಾತನಾಡಲಿಲ್ಲ. ಭೂಪೇಂದ್ರರವರು ತಿಂಡಿ ತಿನ್ನಲು ಕುಳಿತರು. ಅವರ ಭಯದಿಂದ ಎಲ್ಲರೂ ತಿನ್ನಲು ಶುರು ಮಾಡಿದರು. ಆದರೆ ಕಾವ್ಯಳಿಗೆ ತಿನ್ನಲು ಮನಸ್ಸು ಇರಲಿಲ್ಲ. ವಿರಾಟ್ ಏನೂ ತಿನ್ನದೇ ಇರುವುದನ್ನು ನೋಡಿ ಅವಳಿಗೆ ಬೇಸರವಾಗಿತ್ತು. ಅವಳು ತನ್ನ ತಟ್ಟೆಯಲ್ಲಿ ಚಮಚವನ್ನು ಮಾತ್ರ ತಿರುಗಿಸುತ್ತಿದ್ದಳು. ಅವಳ ಮುಖದಲ್ಲಿ ಯಾವಾಗಲೂ ಇರುವ ತುಂಟತನದ ಬದಲು ಇಂದು ಗಂಭೀರತೆ ಮತ್ತು ಸ್ಥಿರತೆ ಕಾಣುತ್ತಿತ್ತು. ಗಹನ ಇದನ್ನು ಗಮನಿಸಿದಳು. ಕಳೆದ ರಾತ್ರಿ ಇವರಿಬ್ಬರ ನಡುವೆ ಏನೋ ಮಾತು ಆಗಿರಬೇಕು ಎಂದು ಅವಳಿಗೆ ಅನಿಸಿತು. ಹಸಿವಿನಿಂದ ಬೇಸತ್ತ ವಿರಾಟ್ ತನ್ನ ಸ್ಟಡಿ ರೂಮ್ಗೆ ಹೋಗಿ ಒಂದು ಫೈಲ್ ತೆಗೆದುಕೊಂಡು ಓದಲು ಶುರು ಮಾಡಿದನು. ಆದರೆ ಅವನ ಮನಸ್ಸು ಕಾವ್ಯ ಹೇಳಿದ ಮಾತುಗಳಲ್ಲಿಯೇ ಮುಳುಗಿತ್ತು. ನೀವು ಎಷ್ಟು ಕೂಗಬೇಕು, ಎಷ್ಟು ಕೋಪಿಸಿಕೊಳ್ಳಬೇಕೋ ಅದನ್ನು ಕೋಣೆಯಲ್ಲಿ ಮಾಡಿ, ಆದರೆ ಇಲ್ಲಿ ಶಾಂತವಾಗಿರಿ, ಇಲ್ಲದಿದ್ದರೆ ತಾತ ಮತ್ತೆ ನಿಮ್ಮನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಈ ಮಾತು ಅವನನ್ನು ಆಶ್ಚರ್ಯಗೊಳಿಸಿತ್ತು. ಕಾವ್ಯ ತನ್ನ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾಳೆ ಎಂದು ಅವನಿಗೆ ಅರ್ಥವಾಯಿತು. ವಿರಾಟ್ ಮನಸ್ಸಿನಲ್ಲಿ, ಆ ಹುಡುಗಿ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸುವುದೇಕೆ? ನನಗೆ ಶಿಕ್ಷೆಯಾದರೆ ಅವಳಿಗೇನು? ಆದರೂ ಅವಳು ಏಕೆ ಹೀಗೆ ಹೇಳಿದಳು ಎಂದು ಯೋಚಿಸುತ್ತಿದ್ದಳು.
ಎಲ್ಲರೂ ಬೇಸರದಿಂದ ತಿನ್ನುತ್ತಿದ್ದರು. ಭೂಪೇಂದ್ರರವರು ತನ್ನ ತಿಂಡಿ ಮುಗಿಸಿ ಹೋದ ತಕ್ಷಣ ಎಲ್ಲರೂ ಅರ್ಧಕ್ಕೆ ನಿಲ್ಲಿಸಿ ಹೋಗಿಬಿಟ್ಟರು. ಅನುಪಮ್ರವರು ರಾತ್ರಿ ಪಾರ್ಟಿಗೆ ತಯಾರಿಯನ್ನು ನೋಡಿಕೊಳ್ಳಲು ಹೋದರು. ಉಷಾರವರು ಗಹನಾಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಿ ಒಂದು ಕೆಲಸ ಮಾಡಿಸಿಕೊಳ್ಳುತ್ತಿದ್ದರು. ನೌಕರರು ಟೇಬಲ್ನಿಂದ ತಿಂಡಿ ಪ್ಲೇಟ್ಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಕಾವ್ಯ ಅಡುಗೆ ಮನೆಗೆ ಹೋಗಿ ವಿರಾಟ್ಗಾಗಿ ಒಂದು ಪ್ಲೇಟ್ ತಿಂಡಿ ತಯಾರಿಸುತ್ತಿದ್ದಳು. ಅವಳು ಏಕೆ ಇದನ್ನು ಮಾಡುತ್ತಿದ್ದಾಳೆ ಎಂದು ಅವಳಿಗೇ ಗೊತ್ತಿರಲಿಲ್ಲ. ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದ ಸೇವಕಿ, ನೀವು ಇದನ್ನು ನಿಮ್ಮ ಕೋಣೆಗೆ ತೆಗೆದುಕೊಂಡು ಹೋಗಿ ತಿನ್ನುತ್ತೀರಾ ಎಂದು ಕೇಳಿದಳು. ಇಲ್ಲ, ಇದನ್ನು ನಾನು ವಿರಾಟ್ಗಾಗಿ ತೆಗೆದುಕೊಂಡು ಹೋಗುತ್ತಿದ್ದೇನೆ. ಅವನು ನಿನ್ನೆ ರಾತ್ರಿ ಊಟ ಮಾಡಲಿಲ್ಲ ಎಂದು ಕಾವ್ಯ ಹೇಳಿದಳು. ಅವಳ ಮಾತಿನಲ್ಲಿ ವಿರಾಟ್ನ ಬಗ್ಗೆ ಕಾಳಜಿ ಸ್ಪಷ್ಟವಾಗಿ ಕಂಡುಬಂದಿತು. ಬಾಗಿಲಿನ ಹೊರಗಿದ್ದ ಉಷಾರವರು ಮತ್ತು ಗಹನ ಕಾವ್ಯಳ ಮಾತು ಕೇಳಿ ಬಹಳ ಸಂತೋಷಪಟ್ಟರು. ಉಷಾರವರು ಗಹನಾಳತ್ತ ನೋಡಿ, ನಾನು ಕನಸು ಕಾಣುತ್ತಿದ್ದೇನಾ ಎಂದು ಕೇಳಿದರು. ಅಮ್ಮ, ಇದು ನಿಜ, ನೀವು ನೋಡಿ, ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ಗಹನ ಹೇಳಿದಳು. ಆದರೆ ಕೂಡಲೇ ಅವಳಿಗೆ ವರ್ಷಾಳ ನೆನಪಾಯಿತು. ವರ್ಷಾಳ ಬಗ್ಗೆ ಯೋಚಿಸಿ ಅವಳ ಕಣ್ಣುಗಳು ತುಂಬಿಕೊಂಡವು. ಎಲ್ಲವೂ ಚೆನ್ನಾಗಿರುತ್ತದೆ, ಆದರೆ ನೀನು ಮಾತ್ರ ಚೆನ್ನಾಗಿಲ್ಲ. ನೀನು ನನ್ನ ಅಣ್ಣನಿಗಾಗಿ ಮಾಡಿದ್ದನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ನಿನಗೆ ತುಂಬ thanks, thank you so much Varsha ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಳು. ಕಾವ್ಯ ತಿಂಡಿ ಪ್ಲೇಟ್ ತೆಗೆದುಕೊಂಡು ಹೊರಗೆ ಬಂದಳು. ಅವಳನ್ನು ನೋಡಿದ ತಕ್ಷಣ ಉಷಾರವರು ಮತ್ತು ಗಹನ ಬೇರೆಡೆಗೆ ಬಚ್ಚಿಟ್ಟುಕೊಂಡರು, ಕಾವ್ಯ ತಪ್ಪು ಭಾವಿಸದಿರಲಿ ಎಂದು. ಕಾವ್ಯ ಹೊರಗೆ ಬಂದು ನೇರವಾಗಿ ವಿರಾಟ್ನ ಸ್ಟಡಿ ರೂಮ್ನ ಕಡೆಗೆ ಹೋದಳು. ಅಲ್ಲಿನ ಬಾಗಿಲು ತೆರೆದಿರುವುದನ್ನು ನೋಡಿ ವಿರಾಟ್ ಒಳಗೆ ಇದ್ದಾನೆ ಎಂದು ಅರ್ಥವಾಯಿತು. ಅವಳು ಬಾಗಿಲಿನ ಬಳಿ ಹೋಗಿ ನೋಡಿದಾಗ ವಿರಾಟ್ ಇನ್ನೊಂದು ಕಡೆ ಮುಖ ಮಾಡಿ ಕುರ್ಚಿಯಲ್ಲಿ ಕುಳಿತು ಫೈಲ್ ಓದುತ್ತಿದ್ದನು. ಅವನ ಬೆನ್ನು ಕಾವ್ಯಳ ಕಡೆಗೆ ಇತ್ತು. ಕಾವ್ಯ ಬಾಗಿಲನ್ನು ಬಡಿಯುತ್ತಾ ಒಳಗೆ ಬರಬಹುದಾ ಎಂದಳು. ಅವಳ ಬಳೆಗಳ ಶಬ್ದ ಕೇಳಿ ವಿರಾಟ್ಗೆ ಹಿಂದೆ ಕಾವ್ಯ ನಿಂತಿದ್ದಾಳೆ ಎಂದು ಗೊತ್ತಾಯಿತು. ಆದರೂ ಅವನು ತಿರುಗಿ ನೋಡದೆ ಬೇಡ ಎನ್ನುತ್ತಾ ಅವಳು ಒಳಗೆ ಬರುವುದನ್ನು ಅಲ್ಲಗಳೆದನು. ಆದರೆ ಕಾವ್ಯ ಅಷ್ಟು ಸುಲಭವಾಗಿ ಸುಮ್ಮನಿರಲಿಲ್ಲ. ಧನ್ಯವಾದಗಳು ಎಂದು ಹೇಳುತ್ತಾ ಒಳಗೆ ಬಂದಳು. ವಿರಾಟ್ ಕೋಪದಿಂದ, ನಾನು ಒಳಗೆ ಬರಬೇಡ ಎಂದು ಹೇಳಿದೆ ತಾನೆ ಎಂದು ಹೇಳಿದನು. ಕಾವ್ಯ ತ್ವರಿತವಾಗಿ ಒಂದು ಚಪಾತಿಯನ್ನು ತೆಗೆದುಕೊಂಡು ತುಪ್ಪದಲ್ಲಿ ಅದ್ದಿ ವಿರಾಟ್ನ ಬಾಯಿಗೆ ಹಾಕಿ, ಕೋಪ ಮಾಡಿಕೊಳ್ಳಬೇಡ, ಇದನ್ನು ತಿನ್ನು ಎಂದಳು. ವಿರಾಟ್ ಆಶ್ಚರ್ಯಚಕಿತನಾದನು. ಕಾವ್ಯ ತಟ್ಟೆಯನ್ನು ಮೇಜಿನ ಮೇಲೆ ಇಟ್ಟು ಹೊರಗೆ ಹೋಗಲು ತಿರುಗಿದಳು. ಆದರೆ ಸ್ವಲ್ಪ ನಿಂತು, ನಿಮಗೆ ಎಲ್ಲರ ಮೇಲೆ ಕೋಪ ಬರುತ್ತದೆ ಎಂದು ನನಗೆ ಗೊತ್ತು, ನನ್ನ ಮೇಲೂ ಕೋಪ ಬರಬಹುದು, ಆದರೆ ಅದನ್ನು ತಿನ್ನುವುದರ ಮೇಲೆ ತೋರಿಸಬೇಡ. ಕೆಲವೊಮ್ಮೆ ಕೆಲವು ವಿಷಯಗಳು ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ, ಆದರೆ ಅವು ನಡೆಯುತ್ತಲೇ ಇರುತ್ತವೆ. ಎಲ್ಲವೂ ನಾವು ಬಯಸಿದಂತೆ ನಡೆಯುವುದು ಅನಿವಾರ್ಯವಲ್ಲ. ಆದರೆ ಇನ್ನೂ ಅನೇಕ ವಿಷಯಗಳು ನಮ್ಮ ಬಯಕೆಯಿಲ್ಲದೆ ನಡೆಯುತ್ತವೆ, ಏಕೆಂದರೆ ಅದು ಈಗಾಗಲೇ ನಿರ್ಧರಿಸಲ್ಪಟ್ಟಿದೆ. ನಾವು ಬಯಸಿದರೂ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನಾನು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ, ನೀವು ಅರ್ಥ ಮಾಡಿಕೊಂಡರೆ ಒಳ್ಳೆಯದು. ಹೀಗೆ ಹೇಳುತ್ತಾ ಅವಳು ಹೊರಗೆ ಹೊರಟು ಹೋದಳು. ವಿರಾಟ್ ಕಾವ್ಯ ಹೇಳಿದ ಮಾತುಗಳಲ್ಲಿ ಮುಳುಗಿ ಹೋಗಿದ್ದನು. ಕಾವ್ಯ ಎಷ್ಟು ಸುಲಭವಾಗಿ ಮತ್ತು ಸರಳವಾಗಿ ಅವನಿಗೆ ಒಂದು ದೊಡ್ಡ ಪಾಠ ಕಲಿಸಿದಳು ಎಂದು ಅವನಿಗೆ ಆಶ್ಚರ್ಯವಾಯಿತು.
ಯಾವಾಗಲೂ ತುಂಟತನದಿಂದ ವರ್ತಿಸುವ ಕಾವ್ಯ ಇಂದು ಇಷ್ಟೊಂದು ಗಂಭೀರವಾಗಿ ಮಾತನಾಡುತ್ತಿದ್ದಳು ಎಂದು ಅವನಿಗೆ ಆಶ್ಚರ್ಯವಾಯಿತು. ಆದರೆ ಏಕೆ ಎಂದು ಅವನು ಯೋಚಿಸಲಿಲ್ಲ. ಕಾವ್ಯ ತನ್ನ ಬಗ್ಗೆ ಕಾಳಜಿ ವಹಿಸಿ ತಂದುಕೊಟ್ಟ ತಿಂಡಿಯನ್ನು ತಿನ್ನುತ್ತಾ ಅವನ ಮನಸ್ಸು ಶಾಂತವಾಯಿತು. ಕಾವ್ಯ ಅವನಿಗೆ ಹೇಳಿದ ಮಾತುಗಳು ಅವನ ಮನಸ್ಸಿನಲ್ಲಿ ಓಡಾಡುತ್ತಿದ್ದವು. ಕೆಲವು ವಿಷಯಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ, ಅವು ಈಗಾಗಲೇ ನಿರ್ಧಾರಿತವಾಗಿರುತ್ತವೆ ಎಂಬ ಮಾತು ಅವನ ಮನಸ್ಸಿನಲ್ಲಿ ಯೋಚನೆಗೆ ಹುಟ್ಟುಕೊಟ್ಟಿತು. ತಿನ್ನುವುದನ್ನು ಮುಗಿಸಿ ಅವನು ಹಾಲ್ಗೆ ಹೋದನು. ಅಲ್ಲಿ ಯಾರೂ ಇರಲಿಲ್ಲ. ಎಲ್ಲರೂ ಎಲ್ಲಿ ಹೋದರು ಎಂದು ಅವನು ಆಶ್ಚರ್ಯಪಟ್ಟನು. ಅದೇ ಸಮಯದಲ್ಲಿ, ಹೇ ವಿರಾಟ್, ನೋಡು ಯಾರು ಬಂದಿದ್ದಾರೆ ಎಂದು ಬಾಗಿಲ ಬಳಿ ನಿಂತು ಒಬ್ಬ ಹುಡುಗ ಸೊಗಸಾಗಿ ಹೇಳುವುದು ಕೇಳಿಸಿತು. ವಿರಾಟ್ ಹಿಂತಿರುಗಿ ನೋಡಿದಾಗ ಅವನ ಅತ್ತೆಯ ಮಗ ರಾಹುಲ್ ನಿಂತಿದ್ದನು. ರಾಹುಲ್ನನ್ನು ನೋಡಿ ವಿರಾಟ್ನ ಮುಖದಲ್ಲಿ ದೊಡ್ಡ ಸಂತೋಷ ಕಾಣಿಸಿತು. ಅವರಿಬ್ಬರು ಸಹೋದರರಂತೆ ಮತ್ತು ಸ್ನೇಹಿತರಂತೆ ಇದ್ದರು. ರಾಹುಲ್ ನಗುತ್ತಾ ಒಳಗೆ ಬಂದು ವಿರಾಟ್ನನ್ನು ತಬ್ಬಿಕೊಂಡನು. ರಾಹುಲ್ನ ಸದ್ದು ಕೇಳಿ ಎಲ್ಲರೂ ಹೊರಗೆ ಬಂದರು ಮತ್ತು ಅವನನ್ನು ಸ್ವಾಗತಿಸಿದರು. ಕಾವ್ಯ ಹಿಂದೆ ನಿಂತಿದ್ದಳು. ರಾಹುಲ್ ಯಾರು ಎಂದು ಅವಳಿಗೆ ಗೊತ್ತಿರಲಿಲ್ಲ. ವಿವೇಕ್ ಒಮ್ಮೆ ಅವನ ಬಗ್ಗೆ ಹೇಳಿದ್ದನು, ರಾಹುಲ್ ಅವನ ಅತ್ತೆಯ ಮಗ ಎಂದು. ರಾಹುಲ್ ಎಲ್ಲರನ್ನು ಭೇಟಿ ಮಾಡಿದನು. ವಿರಾಟ್, ಉಷಾ, ಅನುಪಮ್, ಭೂಪೇಂದ್ರ ಮತ್ತು ಗಹನಾರೊಂದಿಗೆ ಮಾತನಾಡಿದ ನಂತರ ಕಾವ್ಯಳ ಬಳಿ ಬಂದನು. ಅವನಿಗೆ ವಿವೇಕ್ ಮತ್ತು ಕಾವ್ಯ ಮದುವೆಯಾಗಲಿದ್ದಾರೆ ಎಂದು ತಿಳಿದಿತ್ತು. ಆದರೆ ಎಲ್ಲವೂ ಬದಲಾಗಿತ್ತು. ಅವನು ಕಾವ್ಯಳ ಬಳಿ ಹೋದವನೇ, ನಮಸ್ತೆ ಅತ್ತಿಗೆ, ನಾನು ನಿಮ್ಮನ್ನು ನೋಡಿದ ಕೂಡಲೇ ನೀವೇ ನನ್ನ ಅತ್ತಿಗೆ ಎಂದು ಅರ್ಥವಾಯಿತು ಎಂದು ಹೇಳಿದನು. ಕಾವ್ಯ ಆಶ್ಚರ್ಯದಿಂದ ಅವನನ್ನು ನೋಡಿದಳು. ರಾಹುಲ್ ನಗುತ್ತಾ, ಗಹನ ನಿಮ್ಮ ಬಗ್ಗೆ ತುಂಬ ಹೊಗಳಿಕೆಯ ಮಾತುಗಳನ್ನು ಹೇಳಿದಳು, ಆದರೆ ನಿಜಕ್ಕೂ ನೀವು ಇನ್ನೂ ಸುಂದರವಾಗಿದ್ದೀರಿ ಎಂದನು. ಕಾವ್ಯ ಸ್ವಲ್ಪ ನಗುತ್ತಾ thanks ಎಂದಳು. ಅರೆ ಅತ್ತಿಗೆ, ನಿಮ್ಮ ನಗು ತುಂಬ ಸುಂದರವಾಗಿದೆ ಎಂದು ರಾಹುಲ್ ಮತ್ತೆ ಹೇಳಿದನು. ವಿರಾಟ್ ಕಾವ್ಯಳನ್ನೇ ನೋಡುತ್ತಿದ್ದನು. ಕಾವ್ಯಳ ಕಣ್ಣುಗಳು ಸ್ವಯಂಚಾಲಿತವಾಗಿ ಅವನ ಕಡೆಗೆ ತಿರುಗುತ್ತವೆ. ವಿರಾಟ್ ಒಮ್ಮೆಲೆ ನಾಚಿಕೆಪಟ್ಟು ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿ ಕೋಣೆಗೆ ಹೋದನು. ಕೆಲವೇ ಕ್ಷಣಗಳಲ್ಲಿ ಮನೆಯಲ್ಲಿ ನಗು ಮತ್ತು ಸಂತೋಷ ತುಂಬಿತ್ತು. ರಾಹುಲ್ ಬಂದಿದ್ದರಿಂದ ಮನೆಗೆ ಜೀವ ಬಂದಿತ್ತು. ರಾಹುಲ್ ಕಾವ್ಯಾಳಿಗೆ ತನ್ನ ಮತ್ತು ಗಹನಾಳ ಬಾಲ್ಯದ ಕೆಲವು ನೆನಪುಗಳನ್ನು ಹೇಳುತ್ತಿದ್ದನು. ಎಲ್ಲರೂ ಬಹಳ ಜೋರಾಗಿ ನಗುತ್ತಿದ್ದರು. ಕಾವ್ಯ ಕೂಡ ಅವರೊಂದಿಗೆ ನಗುತ್ತಿದ್ದಳು. ಅವರ ನಗು ಮತ್ತು ಸಂತೋಷದ ಧ್ವನಿಗಳು ವಿರಾಟ್ನ ಕಿವಿಗೆ ಕೇಳುತ್ತಿದ್ದವು. ವಿಶೇಷವಾಗಿ ಕಾವ್ಯಳ ನಗು ಅವನನ್ನು ಆಕರ್ಷಿಸುತ್ತಿತ್ತು. ಅವನು ಇದೇ ಮೊದಲ ಬಾರಿಗೆ ಕಾವ್ಯ ಇಷ್ಟೊಂದು ಸಂತೋಷವಾಗಿ ನಗುತ್ತಿರುವುದನ್ನು ನೋಡುತ್ತಿದ್ದನು. ಒಂದು ಕ್ಷಣ ಅವನಿಗೆ ಅವರೊಂದಿಗೆ ಹೋಗಿ ಕುಳಿತು ಬಿಡಬೇಕು ಎನಿಸಿತು. ಆದರೆ ಮರುಕ್ಷಣವೇ ಅವನ ಅಹಂಕಾರ ಎಚ್ಚರಗೊಂಡು ಅವನು ತನ್ನ ಕೋಣೆಗೆ ಹೋಗಿಬಿಟ್ಟನು. ಸಂಜೆಯ ಸಮಯ. ಕಾವ್ಯ ತನ್ನ ಕೋಣೆಯಲ್ಲಿ ಇದ್ದಳು ಮತ್ತು ವಿರಾಟ್ ಸ್ಟಡಿ ರೂಮ್ನಲ್ಲಿ ಇದ್ದನು. ಅದೇ ಸಮಯದಲ್ಲಿ ಉಷಾರವರು ಕಾವ್ಯಳ ಬಳಿಗೆ ಬಂದು ಅವಳಿಗೆ ಒಂದು ಸುಂದರವಾದ ಸೀರೆಯನ್ನು ಕೊಟ್ಟು, ಮಗಳೇ, ಇವತ್ತಿನ ಪಾರ್ಟಿಯಲ್ಲಿ ನೀನು ಇದನ್ನು ಧರಿಸಬೇಕೆಂದು ನಾನು ಬಯಸುತ್ತೇನೆ ಎಂದರು. ಕಾವ್ಯ ಇದೇ ಮೊದಲ ಬಾರಿಗೆ ಸೀರೆ ಧರಿಸುತ್ತಿದ್ದಳು. ಆದರೂ ಉಷಾರವರನ್ನು ನಿರಾಕರಿಸಲು ಆಗಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ಕಾವ್ಯಳನ್ನು ಸಿದ್ಧಗೊಳಿಸಲು ಇಬ್ಬರು ಮಹಿಳೆಯರು ಬಂದರು.
ವಿರಾಟ್ ಈಗಾಗಲೇ ಸಿದ್ಧನಾಗಿ ಹೊರಟು ನಿಂತಿದ್ದನು. ಇತರರೆಲ್ಲರೂ ಸಿದ್ಧರಾಗಿ ಪಾರ್ಟಿಗೆ ಹೋಗಲು ಹೊರಟಿದ್ದರು. ಕಾವ್ಯ ಮತ್ತು ವಿರಾಟ್ ಮಾತ್ರ ಉಳಿದಿದ್ದರು. ವಿರಾಟ್ ಹಾಲ್ನಲ್ಲಿ ಕುಳಿತು ತನ್ನ ಮೊಬೈಲ್ನಲ್ಲಿ ಮೇಲ್ಗಳನ್ನು ಪರಿಶೀಲಿಸುತ್ತಿದ್ದನು. ಅಥವಾ ಬೇರೆ ರೀತಿಯಲ್ಲಿ ಹೇಳುವುದಾದರೆ ಕಾವ್ಯಳನ್ನು ಕಾಯುತ್ತಿದ್ದನು. 10 ನಿಮಿಷಗಳ ನಂತರ ಕಾವ್ಯ ಸಿದ್ಧಳಾಗಿ ಹೊರಗೆ ಬಂದಳು. ತನ್ನ ಸೀರೆಯನ್ನು ಜೋಪಾನವಾಗಿ ಹಿಡಿದುಕೊಂಡು ನಿಧಾನವಾಗಿ ನಡೆದು ಬಂದಳು. ಅವಳ ಶಬ್ದ ಕೇಳಿ ವಿರಾಟ್ ತಲೆ ಎತ್ತಿ ನೋಡಿದನು. ಆದರೆ ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಲು ಮರೆತನು. ರಾಯಲ್ ಬ್ಲೂ ಕಲರ್ ಹೆವಿ ಸೀರೆ, ಮ್ಯಾಚಿಂಗ್ ಬ್ಲ್ಯಾಕ್ ಲೆಸ್ ಬ್ಲೌಸ್, ಮುಖಕ್ಕೆ ಮೇಕಪ್, ಕಣ್ಣುಗಳಲ್ಲಿ ಕಪ್ಪು ಕಾಡಿಗೆ ಮತ್ತು ಐಲೈನರ್, ತುಟಿಗಳ ಮೇಲೆ ಗಾಢವಾದ ಗುಲಾಬಿ ಲಿಪ್ಸ್ಟಿಕ್, ನೆತ್ತಿಯಲ್ಲಿ ಸಿಂಧೂರ, ಕೂದಲನ್ನು ಕೆಳಭಾಗದಲ್ಲಿ ಕರ್ಲು ಮಾಡಿ ಒಂದು ಬದಿಯ ಭುಜದ ಮೇಲೆ ಬಿಟ್ಟು ಅದರಲ್ಲಿ ಗುಲಾಬಿಯನ್ನು ಇರಿಸಿದ್ದಳು. ಇವೆಲ್ಲವೂ ಅವಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿದ್ದವು. ಅವಳು ಮೊದಲ ಬಾರಿಗೆ ಸೀರೆ ಧರಿಸಿದ್ದರಿಂದ ಮತ್ತು ಅವಳ ತೆಳ್ಳಗಿನ ಮಧ್ಯಭಾಗವು ಸೀರೆಯಲ್ಲಿ ಕಾಣುತ್ತಿದ್ದರಿಂದ ನಾಚಿಕೆಯಿಂದ ಅವಳ ಕೆನ್ನೆಗಳು ಕೆಂಪಾಗಿತ್ತು. ವಿರಾಟ್ನ ಕಡೆ ನೋಡಲು ಅವಳಿಗೆ ಧೈರ್ಯವಾಗಲಿಲ್ಲ. ವಿರಾಟ್ ಕೂಡ ತನ್ನ ದೃಷ್ಟಿಯನ್ನು ಅವಳಿಂದ ತೆಗೆಯಲು ಸಾಧ್ಯವಾಗಲಿಲ್ಲ. ಅವನು ಅವಳನ್ನೇ ನೋಡುತ್ತಿದ್ದನು. ಕಾವ್ಯ 2 ಹೆಜ್ಜೆ ಇಟ್ಟಳು. ಆದರೆ ಅವಳಿಗೆ ಸರಿಯಾಗಿ ನಡೆಯಲು ಆಗುತ್ತಿರಲಿಲ್ಲ. ಅವಳು ಆರಾಮವಾಗಿ ಕಾಣುತ್ತಿಲ್ಲ ಎಂಬುದು ಸ್ಪಷ್ಟವಾಯಿತು. ಅದೇ ಸಮಯದಲ್ಲಿ ವಿರಾಟ್ನ ಫೋನ್ ರಿಂಗಣಿಸಿತು. ಅದು ರಾಹುಲ್ನ ಕರೆಯಾಗಿತ್ತು. ವಿರಾಟ್ಗೆ ಪ್ರಜ್ಞೆ ಬಂದಂತಾಗಿ ತನ್ನ ವರ್ತನೆಯ ಬಗ್ಗೆ ನಾಚಿಕೆಯಾಯಿತು. ಅವನು ತಕ್ಷಣ ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿಕೊಂಡನು. ಫೋನನ್ನು ಕಿವಿಯ ಹತ್ತಿರಿಡಲು, ಹಲೋ ಫ್ರೆಂಡ್, ಎಲ್ಲಿ ಹೋಗಿದ್ದೀಯಾ ನೀನು? ಪಾರ್ಟಿಯಲ್ಲಿ ಎಲ್ಲರೂ ನಿನ್ನ ಮತ್ತು ಅತ್ತಿಗೆಯ ಬಗ್ಗೆ ಕೇಳುತ್ತಿದ್ದಾರೆ. ಇನ್ನು ನೀವು ಎಷ್ಟು ಸಮಯದಲ್ಲಿ ಬರುತ್ತೀರಿ ಎಂದು ರಾಹುಲ್ ಕೇಳಿದನು. ನಾವು ಈಗಾಗಲೇ ಹೊರಟಿದ್ದೇವೆ ಎಂದು ಹೇಳಿ ವಿರಾಟ್ ಫೋನ್ ಕಟ್ಟು ಮಾಡಿದನು. ನಂತರ ಕಾವ್ಯಳನ್ನು ನೋಡಿ ಹೋಗೋಣವೇ ಎಂದು ಕೇಳಿದನು. ಇನ್ನೂ ನಿಧಾನವಾಗಿ ಬರುತ್ತಿದ್ದ ಕಾವ್ಯ ಮೆಲ್ಲನೆ ಹಾಮ್ ಎಂದು ಹೇಳಿದಳು. ಆದರೆ ಆಕೆ ಸೀರೆಯಲ್ಲಿ ಕಂಫರ್ಟೇಬಲ್ ಆಗಿಲ್ಲ ಎಂದು ಅವಳನ್ನು ನೋಡಿದ ಮೇಲೆ ವಿರಾಟ್ಗೆ ಅರ್ಥವಾಯಿತು. ಏ ಹುಡುಗಿ ಕೇಳು, ಏನಾಯ್ತು ನಿನಗೆ? ಯಾಕೆ ಹೀಗೆ ನಡೆಯುತ್ತಿದ್ದೀಯಾ? ನಿನಗೆ ಸಮಸ್ಯೆ ಇದ್ದರೆ ಹೋಗಿ ಬದಲಾಯಿಸು ಎಂದು ವಿರಾಟ್ ಸರಳವಾಗಿ ಹೇಳಿದನು. ಕಾವ್ಯ ತಕ್ಷಣ ಬೇರೆ ಬಟ್ಟೆ ಹಾಕಿಕೊಳ್ಳಬೇಕೆಂದು ಬಯಸಿದಳು. ಆದರೆ ಮರುಕ್ಷಣವೇ ಉಷಾರವರು ಈ ಸೀರೆಯನ್ನು ಎಷ್ಟು ಪ್ರೀತಿಯಿಂದ ಕೊಟ್ಟು, ಮಗಳೇ ನೈಟ್ ಪಾರ್ಟಿಯಲ್ಲಿ ಈ ಸೀರೆಯನ್ನು ಉಟ್ಟುಕೋ ಎಂದು ಹೇಳಿದ್ದಾರೆ ಎಂದು ಯೋಚಿಸಿದಳು. ಏನು ಯೋಚಿಸುತ್ತಿದ್ದೀಯಾ, ಬದಲಾಯಿಸಿಕೊಳ್ಳಬೇಕಾ ಎನ್ನುವ ವಿರಾಟ್ನ ಧ್ವನಿಯು ಮತ್ತೆ ಅವಳ ಕಿವಿಗಳಿಗೆ ಕೇಳಿಸಿತು. ಇಲ್ಲ ಇಲ್ಲ, ನಾನು ಚೆನ್ನಾಗಿದ್ದೇನೆ, ನೀವು ನಡೆಯಿರಿ ಎಂದು ತಕ್ಷಣ ಕಾವ್ಯ ಹೇಳಿದಳು. ವಿರಾಟ್ ಮುಂದೆ ಹೋಗುತ್ತಾ ಸರಿ ಹೋಗೋಣ ಎಂದು ಹೇಳಿ ಹೊರಗೆ ಹೋದನು. ಮುಂದುವರಿಯುವುದು.